ನಮಸ್ಕಾರ, ಏರ್ಟೆಲ್ ಬಂದ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಮೋದ್ ಬೋಪಣ್ಣ. ಮುಗ್ದೋಯ್ತಾ ಏರ್ಟೆಲ್ ಕತೆ? ನೆಟ್ವರ್ಕ್ ಸಿಗಲ್ಲ, ಸಿಮ್ ಕಾರ್ಡ್ ಆನ್ ಆಗಲ್ಲ, ಮಾತಾಡ್ತಿದ್ದಂಗೆ ಕಾಲ್ ಡಿಸ್ಕನೆಕ್ಟ್ ಆಗ್ಬಿಡುತ್ತೆ. ಬೆಳಗ್ಗೆ ಹಾಕಿದ ಮೆಸೇಜು ರಾತ್ರಿ ಡೆಲಿವರಿ ಆಗುತ್ತೆ. ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತಿದೆ ಈ ಏರ್ಟೆಲ್. ಎಸ್, ನೆಟ್ವರ್ಕ್ ಸಿಗೋದಿಲ್ಲ, ಸಿಮ್ ಕಾರ್ಡ್ ಆನ್ ಆಗಲ್ಲ, ಮಾತಾಡ್ತಿದ್ದಂಗೆ ಕಾಲ್ ಡಿಸ್ಕನೆಕ್ಟ್ ಆಗುತ್ತೆ. ಬೆಳಗ್ಗೆ ಹಾಕಿದ ಮೆಸೇಜು ಯಾರಿಗಾದ್ರೂ ಬೆಳಗ್ಗೆ ಮೆಸೇಜ್ ಹಾಕಿದ್ರೆ ಅದು ರಾತ್ರಿ ಡೆಲಿವರಿ ಆಗುತ್ತೆ. ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತಿದೆ ಏರ್ಟೆಲ್. ನಿನ್ನೆ ದಿನಾಪೂರ್ತಿ ದಿನಾಪೂರ್ತಿ ಬೆಂಗಳೂರಲ್ಲಿ ನೆಟ್ವರ್ಕ್ ಔಟ್ರೇಜ್ ಆಗಿದೆ. ಇಂದು ಕೂಡ ಹಲವರಿಗೆ ಏರ್ಟೆಲ್ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ. ಎಮರ್ಜೆನ್ಸಿ ಕಾಲ್ ಕೂಡ ಸಿಗದೆ ಜನ ಒದ್ದಾಡ್ತಿದ್ದಾರೆ. ಇಡೀ ದಿನ ನೆಟ್ವರ್ಕ್ ಇಲ್ಲದೆ ಪರದಾಟವೋ ಪರದಾಟ. ಬಾಗಿಲು ಮುಚ್ಚೋಕೆ ರೆಡಿ ಆಯ್ತಾ ಹಾಗಾದ್ರೆ ಏರ್ಟೆಲ್ ಕಂಪನಿ? ಇನ್ನು ಏರ್ಟೆಲ್ ನಂಬಿದ್ರೆ ಲೈಫಲ್ಲಿ ಏನು ಆಗಲ್ಲ. ಈಗಲೇ ಏರ್ಟೆಲ್ ಸಿಮ್ ಬಿಸಾಕಿ ಬೇರೆ ನೆಟ್ವರ್ಕ್ ಶಿಫ್ಟ್ ಆಗಿ, ಇಷ್ಟೇ ಹೇಳ್ಬೋದು. ಎಸ್, ಮುಗ್ದೋಯ್ತಾ ಹಾಗಾದ್ರೆ ಏರ್ಟೆಲ್ ಕತೆ? ಒಂದ್ ಟೈಮಲ್ಲಿ ಎಲ್ಲಿ ನೋಡಿದ್ರು ಏರ್ಟೆಲ್ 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 ಅಂತ ಜನ ಎಲ್ಲರೂ ಕೂಡ ಏರ್ಟೆಲ್ ಅನ್ನ ಯೂಸ್ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾನೆ ಇದೆ ಏರ್ಟೆಲ್ ಕಂಪನಿಯಿಂದ. ನೆಟ್ವರ್ಕ್ ಸಿಗೋದಿಲ್ಲ, ಸರಿಯಾದ ರೀತಿಯಲ್ಲಿ ಮೆಸೇಜ್ ಹೋಗೋದಿಲ್ಲ. ಯಾರಿಗಾದ್ರೂ ಎಮರ್ಜೆನ್ಸಿ ಏನಾದ್ರೂ ಒಂದು ಮೆಸೇಜ್ ಕಳಿಸಿದ್ರೆ ಅದು ಅವತ್ತು ರಾತ್ರಿ ಡೆಲಿವರಿ ಆಗುತ್ತೆ. ಇದು ಏರ್ಟೆಲ್ ಕಂಪನಿಯ ಒಂದು ಸಮಸ್ಯೆ. ಎಲ್ಲಿ ನೋಡಿದ್ರು ಜನ ಪರದಾಡ್ತಿದ್ದಾರೆ ನೆಟ್ವರ್ಕ್ ಸಿಗದೆ. ಹಾಗಾದ್ರೆ ಹೀಗೆ ಇದ್ರೆ ಎಲ್ಲ ಏನ್ ಮಾಡ್ತಾರೆ? ಬೇರೆ ಕಡೆ ಡೈವರ್ಟ್ ಆಗ್ತಾರೆ. ನಂತರ ಏನಾಗುತ್ತೆ? ಬಾಗಿಲು ಮುಚ್ಚೋಕೆ ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನು ಏರ್ಟೆಲ್ ನಂಬಿದ್ರೆ ಲೈಫಲ್ಲಿ ಏನ್ ಕೂಡ ಆಗಲ್ಲ. ಈಗಲೇ ಹಾಗಾದ್ರೆ ಯಾರ್ಯಾರು ಯೂಸ್ ಮಾಡ್ತಾ ಇದ್ದೀರೋ ಸಿಮ್ನ ಬಿಸಾಕಿ ಬೇರೆ ನೆಟ್ವರ್ಕ್ಗೆ ಶಿಫ್ಟ್ ಆಗಬೇಕು. ನೋಡಿ, ಮೆಸೇಜ್ಗಳು ಕೂಡ ನೋಡ್ಬೋದು, ಎಲ್ಲರೂ ಕೂಡ ಮೆಸೇಜ್ ಮಾಡ್ತಾ ಇದ್ದಾರೆ ಏರ್ಟೆಲ್ ವಿರುದ್ಧವಾಗಿ.
ನಿನ್ನೆಯಿಂದ ನಮಗೆ ನೆಟ್ವರ್ಕ್ ಸಿಗ್ತಾ ಇಲ್ಲ. ಅಲ್ಲ ರೀ, ಒಂದು ಫೋನ್ ಇರುತ್ತೆ, ಫೋನಲ್ಲಿ ಒಂದು ನೆಟ್ವರ್ಕ್ ಸಿಮ್ ಹಾಕೊಂಡಿರ್ತೀವಿ. ಎಲ್ಲೋ ಒಂದು ಕಡೆ ಎಮರ್ಜೆನ್ಸಿ, ಯಾರಿಗೋ ಒಬ್ರಿಗೂ ತೊಂದರೆ ಆಯಿತು, ಇನ್ನೊಂದಾಯಿತು, ಮತ್ತೊಂದಾಯಿತು, ಕಾಲ್ ಮಾಡಬೇಕು ಅಥವಾ ಮೆಸೇಜ್ ಕಳಿಸ್ಬೇಕು. ಅಲ್ಲ, ನೆಟ್ವರ್ಕೇ ಸಿಗ್ಲಿಲ್ಲ ಅಂದ್ರೆ ಏನು ಕತೆ, ಏನಾಗುತ್ತೆ? ಅಂದರೆ ಪ್ರತಿಯೊಬ್ಬರು ಬಾಯಲ್ಲೂ ಏರ್ಟೆಲ್ ಬಿಟ್ಟರೆ ಬೇರೆ ಬರ್ತಿರ್ಲಿಲ್ಲ ಒಂದು ಟೈಮಲ್ಲಿ. ಆದರೆ ಏರ್ಟೆಲ್ ಈಗ ಕತೆ ಕೇಳ್ಬಿಟ್ರೆ ಅಯ್ಯೋ ಈ ನೆಟ್ವರ್ಕ್ ಬೇಕಾ ನಮಗೆ ಅಂತ ಅನ್ಸುತ್ತೆ. ಅಂದ್ರೆ ನಿನ್ನೆಯಿಂದ ಸಿಕ್ಕಾಪಟ್ಟೆ ಕೈ ಕೊಡ್ತಾ ಇದೆ, ಎಲ್ಲೂ ಕೂಡ ನೆಟ್ವರ್ಕ್ ಸಿಗ್ತಾ ಇಲ್ಲ, ಎಲ್ಲೂ ಕೂಡ ಏನೋ ಕಾಲ್ ಮಾಡಿದ್ರೆ ತಕ್ಷಣ ಡಿಸ್ಕನೆಕ್ಟ್ ಆಗ್ತಾ ಇದೆ. ಹಾಗಾದ್ರೆ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಇದ್ರ ಬಗ್ಗೆ. ಏನು ಅಂತ ನೋಡ್ಕೊಂಬರೋಣ ಬನ್ನಿ.
ಏರ್ಟೆಲ್ ಸಿಮ್ ಯೂಸ್ ಮಾಡೋರಿಗೆ ನಮಸ್ಕಾರಗಳು. ಏನಾಗಿತ್ತು ಗುರು, ನನಗೂ ಫುಲ್ ಶಾಕ್ ಆಗ್ಬಿಟ್ಟಿತ್ತು. ಕರೆಕ್ಟಾಗಿ ಯಾರಿಗೂ ಕಾಲ್ ಕನೆಕ್ಟ್ ಆಗ್ತಾನೆ ಇಲ್ಲ. ಫಸ್ಟ್ ಸಿಮ್ ಒಳಗಡೆ ಇತ್ತಲ್ಲ, ಅದನ್ನ ತೆಗೆದೆ ಮತ್ತೆ ಹಾಕಿದೆ, ಮತ್ತೆ ಅದೇ ಪ್ರಾಬ್ಲಮ್. ಒಂದು 5 ನಿಮಿಷ ನೆಟ್ ವರ್ಕ್ ಆಗೋದು, ಮತ್ತೆ ನೆಟ್ ಆಫ್ ಆಗೋದು, ಮತ್ತೆ ಎಮರ್ಜೆನ್ಸಿ ಕಾಲ್ಸ್ ಅಂತ ಬರೋದು, ನೋ ಸರ್ವಿಸ್ ಅಂತ ಬರೋದು. ಮತ್ತೆ ಇವಾಗ್ಲೂ ಕೂಡ ಪ್ರೆಸೆಂಟ್ ಇವಾಗಲೂ ಕಾಲ್ ಕನೆಕ್ಟ್ ಆಗ್ತಾ ಇಲ್ಲ, ಬರೀ ಇಂಟರ್ನೆಟ್ ಬರ್ತಾ ಇದೆ. ಇವಾಗ ಯಾರು ನೋಡಿದ್ರೆ ಇಂಟರ್ನೆಟ್ ಬರ್ತಾ ಇದೆ. ಏರ್ಟೆಲ್ ಯೂಸರ್ಸ್ ಬಿಗ್ಗೆಸ್ಟ್ ಗ್ಲಿಚ್ ಅಂತ ಹೇಳ್ಬೋದು. ಇದು ಭಾರತದಾದ್ಯಂತ ಆಗಿದೆ, ಏರ್ಟೆಲ್ ಸಿಮ್ ಯೂಸರ್ಸ್ಗೆ ಮಾತ್ರ ಹೇಳ್ತಿರೋದು. ಅದಾಗ್ಬಿಡುತ್ತೆ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಓಕೆನಾ. ಈಗ 12 ಗಂಟೆ ಒಳಗಡೆ ಎಲ್ಲ ಆಗ್ಬಿಡುತ್ತೆ. ಕಾಲ್ ಇನ್ನೂ ಕನೆಕ್ಟ್ ಆಗ್ತದೆ ಅನ್ಕೋತೀನಿ. ಇವಾಗ ನೆಟ್ ಬರ್ತಾ ಇದೆ ಆಕ್ಚುಲಿ, ಇವಾಗ ಏರ್ಟೆಲ್ ಯೂಸರ್ಸ್ಗೆ ಇವಾಗ ನೆಟ್ ಬರ್ತಾ ಇದೆ. ಮೊದಲು ಅದು ಇಂಟರ್ನೆಟ್ ಬರ್ತಾ ಇರಲಿಲ್ಲ ಗುರು. ಹಿಂಗೆ ಕೆಲವೊಂದು ಪ್ರಾಬ್ಲಮ್ಗಳು ಆಗ್ತವೆ, ಅವ್ರದ್ದು ಗ್ಲಿಚ್ ಅಷ್ಟೇ, ನೆಟ್ವರ್ಕ್ ಅಲ್ಲಿ ಏನೋ ಗ್ಲಿಚ್ ಆಗಿದೆ, ಅದು ಬಿಟ್ಟರೆ ಪ್ರಾಬ್ಲಮ್ ಏನಿಲ್ಲ, ಸಲೋ ಆಗುತ್ತೆ. ಯಾರು ಗಾಬರಿ ಆಗಕ್ಕೆ ಹೋಗ್ಬಿಡಿ ಆಯ್ತಾ. ನಾನು ಗಾಬರಿ ಆಗಿದ್ದೆ, ಏನೋ ಸಿಮ್ ತೆಗೆದಿ ಸಿಮ್ ಹಾಕ್ತೀನಿ, ಏನೇನೋ ಕಸರತ್ತುಗಳು ಮಾಡಿದೆ ಗುರು, ನನಗೆ ಫುಲ್ ತಲೆ ಕೆಟ್ಟೋಯ್ತು.
ಹಾಗಾದ್ರೆ ಒಂದು ಏರ್ಟೆಲ್ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ ಕೇಳಿ. ಏರ್ಟೆಲ್ ಭಾರತದ ಮೊದಲ ಮಲ್ಟಿನ್ಯಾಷನಲ್ ಟೆಲಿಕಾಂ ಕಂಪ್ನಿ, ಭಾರತದ ಎರಡನೇ ಅತೀ ದೊಡ್ಡ ಮೊಬೈಲ್ ನೆಟ್ವರ್ಕ್ ಕೂಡ ಹೌದು. 1992ರಲ್ಲಿ ಭಾರತದಲ್ಲಿ ಮೊಬೈಲ್ ಸರ್ವಿಸ್ ಆರಂಭಿಸಿದ್ದ ಈ ಏರ್ಟೆಲ್ 1995ರಲ್ಲಿ ಭಾರತಿ ಏರ್ಟೆಲ್ ಹೆಸರಲ್ಲಿ ಸೆಲ್ಯುಲಾರ್ ಸರ್ವಿಸ್ ಶುರುವಾಗತ್ತೆ. ಎಸ್, ಭಾರತದ ಎರಡನೇ ಅತೀ ದೊಡ್ಡ ಮೊಬೈಲ್ ನೆಟ್ವರ್ಕ್ ಇದು. 1992ರಲ್ಲಿ ಭಾರತದಲ್ಲಿ ಮೊಬೈಲ್ ಸರ್ವಿಸ್ ಆರಂಭಿಸಿದ ಈ ಏರ್ಟೆಲ್ 1995ರಲ್ಲಿ ಭಾರತಿ ಏರ್ಟೆಲ್ ಹೆಸರಲ್ಲಿ ಸೆಲ್ಯುಲಾರ್ ಸರ್ವಿಸ್ ಶುರುವಾಗುತ್ತೆ. 18 ದೇಶಗಳಲ್ಲಿ ಆಪರೇಟ್ ಮಾಡ್ತಿರೋ telecom network, 5G 4G network ಸೇವೆ ಕೊಡ್ತಿರೋ ಏರ್ಟೆಲ್ ಕಂಪನಿ ಎಲ್ಲರಿಗೂ 5G 4G ಎಲ್ಲ ಕೊಡ್ತು. 2G 3G ಕಾಲದಲ್ಲಿ ಇಡೀ ದೇಶವನ್ನೇ ಏರ್ಟೆಲ್ ಆವರಿಸ್ಬಿಟ್ಟಿತ್ತು. ಇಂತಹ ಕಂಪನಿಯ ನೆಟ್ವರ್ಕ್ ಈಗ ಫುಲ್ ಡಮಾರ್. 4G ಶುರುವಾಗ್ತಿದ್ದಂತೆಯೇ ಸರ್ವಿಸ್ ಅಲ್ಲಿ ಹಿಂದೆ ಬಿದ್ದ ಏರ್ಟೆಲ್. ಯಾವಾಗ 4G ಶುರುವಾಯ್ತೋ 5G ಬಂದ್ಮೇಲೆ ಏರ್ಟೆಲ್ಗೆ ಜನ ಬೆಲೆನೇ ಕೊಡ್ತಾ ಇಲ್ಲ. ಹಳೆ ಗ್ರಾಹಕರು ಮಾತ್ರ ಒಂದಿಷ್ಟು ಜನ ಏರ್ಟೆಲ್ ಚೇಂಜ್ ಮಾಡದೆ ಅದನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಪದೇ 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 ಕೈ ಕೊಡ್ತಿರೋ ಏರ್ಟೆಲ್ ನೆಟ್ವರ್ಕ್ ಟವರ್ ಸರ್ವಿಸ್ಗೆ ಇನ್ವೆಸ್ಟ್ ಮಾಡ್ತಿಲ್ಲ ಏರ್ಟೆಲ್. ಡಿಜಿಟಲ್ ಟಿವಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಹೋಗಿ ಮೊಬೈಲ್ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಏರ್ಟೆಲ್ ನಂಬಿ ಹಾಳಾಗಿದ್ದಾರೆ ಬೆಂಗಳೂರು ಗ್ರಾಹಕರು. ಕೆಲ ದಿನಗಳಿಂದ ತುಂಬಾನೇ ತೊಂದರೆ ಕೊಡ್ತಾ ಇದೆ ಈ ಏರ್ಟೆಲ್ ನೆಟ್ವರ್ಕ್. ಎಲ್ಲರಿಗೂ ಯಾರ್ಯಾರು ಏರ್ಟೆಲ್ ಯೂಸ್ ಮಾಡ್ತಿದಾರೋ ಪ್ರತಿಯೊಬ್ಬರನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಬ್ರಿಗೊಬ್ರು ಸಂಪರ್ಕ ಮಾಡೋಕ್ಕಾಗದೆ ಒದಾಡ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ಮುಚ್ಚಿ ಹೋಗುತ್ತಾ. ಹಾಗಾದ್ರೆ ಈ ಏರ್ಟೆಲ್ ಕಂಪನಿ ಪೂರ್ತಿ ಹಾಳಾಗೋ ಮುನ್ನ ಈಗಲೇ ನಿಮ್ಮ ಸಿಮ್ ಚೇಂಜ್ ಮಾಡ್ಕೊಂಬಿಡಿ. ಯಾಕಂತ ಹೇಳಿದ್ರೆ ಪೂರ್ತಿ ಹೋಗ್ಬಿಟ್ರೆ ನಿಮಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಏರ್ಟೆಲ್ ಭಾರತದ ಅತಿ ದೊಡ್ಡ ನೆಟ್ವರ್ಕ್ ಆಗಿತ್ತು. ಎಸ್, ಈಗ ಏನು ಪ್ರತಿಯೊಬ್ರು ಕೂಡ ಒಂದು ಮೊಬೈಲು ಒಂದು ಸಿಮ್ಮು, ಅದರಲ್ಲಿ ಏರ್ಟೆಲ್ ಸಿಮ್ ಅನ್ನ ಬಳಸ್ತಾ ಇರ್ತೀರಾ. ಸಡನ್ ಆಗಿ ಈ ರೀತಿ ಡಿಸ್ಕನೆಕ್ಟ್ ಆದ್ರೆ ಏನ್ ಮಾಡ್ತೀರಾ? ಆಗ್ಲೇ ಒಂದು ವಿಡಿಯೋ ಹಾಕಿದ್ವಿ, ಸ್ವಿಚ್ ಆಫ್ ಮಾಡೋದು ಆನ್ ಮಾಡೋದು, ಆಫ್ ಮಾಡೋದು ಆನ್ ಮಾಡೋದು, ಆಫ್ ಮಾಡೋದು ಆನ್ ಮಾಡೋದು. ಆದ್ರೆ ನೆಟ್ವರ್ಕ್ ಮಾತ್ರ ಬರ್ತಾ ಇಲ್ಲ. ಎಲ್ಲಿ? ಏರ್ಟೆಲ್ ಅಲ್ಲಿ. 2G 3G ಕಾಲದಲ್ಲಿ ಇಡೀ ದೇಶವನ್ನೇ ಆವರಿಸಿತ್ತು ಏರ್ಟೆಲ್. ಇಂಥ ಕಂಪನಿ ಈಗ ಏನೋ ನೆಟ್ವರ್ಕ್ ಇಲ್ಲದೆ ಒದಾಡ್ತಿದೆ. ಜನ ಅಂತೂ ಹೇಳಕ್ಕಾಗ್ತಾ ಇಲ್ಲ, ಹಂಗಾಗಿದ್ದಾರೆ.
ಎಸ್, ಹಳೆ ಗ್ರಾಹಕರು ಮಾತ್ರ ಒಂದಿಷ್ಟು ಜನ ಅದನ್ನೇ ನಂಬಿದ್ದಾರೆ. ಮತ್ತೆ ಫುಲ್ ಸ್ಟಾಪ್ ಆಗೋವರೆಗೂ ಯೂಸ್ ಮಾಡೋದಕ್ಕಿಂತ ಈಗಲೇ ಹುಷಾರಾಗಿ ಸಾಧ್ಯ ಆದರೆ ಬದಲಾಯಿಸ್ಬಿಡಿ ಸಿಮ್ಮನ್ನು. ಇಷ್ಟು ನಾವು ಹೇಳ್ಬೋದು. ಎಸ್, ಇದು 5G ಬಂದಮೇಲೆ ಏರ್ಟೆಲ್ಗೆ ಜನ ಈಗ ಬೆಲೆ ಅನ್ನೋದೇ ಕೊಡ್ತಾ ಇಲ್ಲ. ಹಳೆ ಗ್ರಾಹಕರು ಮಾತ್ರ ಒಂದಿಷ್ಟು ಜನ ಏರ್ಟೆಲನ್ನು ಬಳಸ್ತಾ ಇದ್ದಾರೆ, ಇನ್ನೂ ಚೇಂಜ್ ಕೂಡ ಮಾಡಿಲ್ಲ. ಆದರೆ ಇತ್ತೀಚೆಗೆ ಪದೇ ಪದೇ ಈ ಏರ್ಟೆಲ್ ಏನು ಮಾಡ್ತಾ ಇದೆ, ಕೈ ಕೊಡ್ತಾನೇ ಇದೆ. ನಿನ್ನೆ ಅಂತೂ ಒಂಚೂರು ಕೂಡ ನೆಟ್ವರ್ಕ್ ಇಲ್ಲ, ಅಷ್ಟೂ ತೊಂದರೆ ಕೊಟ್ಬಿಡ್ತು ಈ ಏರ್ಟೆಲ್ ನೆಟ್ವರ್ಕ್. ಟವರ್ ಸರ್ವಿಸಿಗೆ ಇನ್ವೆಸ್ಟ್ ಮಾಡ್ತಿಲ್ಲ ಈ ಏರ್ಟೆಲ್. ಡಿಜಿಟಲ್ ಟಿವಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಹೋಗಿ ಮೊಬೈಲನ್ನು ಹಾಳು ಮಾಡ್ತಿದ್ದಾರೆ, ಮೊಬೈಲ್ ನೆಟ್ವರ್ಕ್ ಹಾಳಾಗ್ತಿದೆ. ಇವರು ಇನ್ನೇನೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಪ್ರತಿದಿನ ಬಳಸ್ತಾರಲ್ಲ, ಕಾಲ್ಗಳಾಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು, ಎಮರ್ಜೆನ್ಸಿಗೆ ಮೊಬೈಲ್ ಇಟ್ಕೊಳ್ಳೋದೇ ಎಮರ್ಜೆನ್ಸಿಗೆ, ಎಲ್ಲೋ ಒಂದು ಕಡೆ ಕಾಲ್ ಮಾಡಬೇಕು, ಇಲ್ಲ ಮೆಸೇಜ್ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಮೆಸೇಜೇ ಹೋಗಲಿಲ್ಲ ಅಂದರೆ ಅಥವಾ ಕಾಲ್ ಡಿಸ್ಕನೆಕ್ಟ್ ಆದರೆ ಏನು ಮಾಡಬೇಕು? ಪರದಾಡುವಂಥ ಸ್ಥಿತಿ ಈಗ ನಿರ್ಮಾಣ ಆಗ್ಬಿಟ್ಟಿದೆ. ಎಲ್ಲರೂ ಕೂಡ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆ ತೊಂದರೆ ಪೂರ್ತಿ ಆಗೋದಕ್ಕಿಂತ ಮುಂಚೆ ಹುಷಾರಾಗಿ ಚೇಂಜ್ ಮಾಡ್ಕೊಂಬಿಡಿ. ಇಷ್ಟು ಮಾತ್ರ ನಾವು ಹೇಳ್ಬೋದು. ಕೇಳಿ, ಒಬ್ರಿಗೊಬ್ರು ಸಂಪರ್ಕ ಮಾಡೋಕ್ಕಾಗದೆ ಜನ ಭಾರೀ ಒದ್ದಾಟ ನಡೆಸ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ಹಾಗಾದ್ರೆ ಏರ್ಟೆಲ್ ಕಂಪನಿನೇ ಮುಚ್ಚೋಗುತ್ತಾ? ಇವರು ಏನೋ ಒಂದು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಅದು ಇನ್ನೊಂದೇನೋ ಆಗ್ತಾ ಇದೆ. ಪೂರ್ತಿ ಹಾಳಾಗೋ ಮುನ್ನ ಈಗಲೇ ನೀವು ಏರ್ಟೆಲ್ ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಸಿಮ್ ಚೇಂಜ್ ಮಾಡಿಕೊಂಡು ಬೇರೆ ನೆಟ್ವರ್ಕಿಗೆ ಹೋಗ್ಬೋದು. ಎಸ್, 2G 3G ಎಲ್ಲ ಬರ್ತಾ ಇತ್ತು. ಭಾರತದಲ್ಲಿ ನಂಬರ್ 1 ಆಗಿತ್ತು ಯಾವುದು ಏರ್ಟೆಲ್ ಒಂದು ಟೈಮಲ್ಲಿ. ಆದರೆ ಈಗ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾನೆ ಇದೆ ಏರ್ಟೆಲ್ ನೆಟ್ವರ್ಕಲ್ಲಿ. ಅವರು ಡಿಜಿಟಲ್ ಟಿವಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ, ಆದರೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಏನಿದೆ ಇದು ಹಾಳಾಗ್ತಿದೆ.